Hi friends, welcome back to our YouTube channel Madhu simple life Kannada vlog. Friends, ಇವತ್ತು ಟಿಫನ್ನಿಗೆ ಒಂದು ಪದಾರ್ಥ ಮಾಡಿದ್ದೆ. ಉಳಿದ ಪದಾರ್ಥದಲ್ಲೇ ಇನ್ನೊಂದು ಹೊಸ ರೆಸಿಪಿಯನ್ನು ಮಾಡಾಕತ್ತೀನಿ. ಆ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಟಿಫನ್ನಿಗೆ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ಉಳೀತು. ಉಳಿದ ಉಪ್ಪಿಟ್ಟನ್ನು ಈ ರೀತಿ ಪುಡಿ ಪುಡಿಯಾಗಿ ಮಾಡಿಟ್ಕೋಬೇಕು. ಅದ್ರ ಜೊತೆಗೆ ಹಸಿಮೆಣಸಿಕಾಯಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಸಣ್ಣದಾಗೆ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ತೊಗೊಂಡೀನಿ. ಈಗ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯನ್ನು ತೊಗೋಬೇಕು. ಆ ಪಾತ್ರೆಗೆ ಉಪ್ಪಿಟ್ಟನ್ನು ಎಲ್ಲನೂ ಚೆನ್ನಾಗಿ ಗಂಟೆರ್ದಾಗೆ ಒಡೆದು ಅದನ್ನು ಹಾಕೋಬೇಕು. ನೆಕ್ಸ್ಟ್ ಇದಕ್ಕೆ ಆಗಲೇ ತೋರಿಸಿದಂತಹ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸಿಕಾಯಿ ಪೇಸ್ಟನ್ನು ಆ್ಯಡ್ ಮಾಡಬೇಕು. ಇದರ ಜೊತೆಗೆ ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತೀನಿ. ಇಷ್ಟೇ ಇಷ್ಟು ಸಾಮಗ್ರಿಗಳನ್ನು ಹಾಕಿ ಈ ಪದಾರ್ಥವನ್ನು ಮಾಡ್ಬೋದು ನೋಡಿರಿ. ಇದೊಂದು ಹೊಸ ರೆಸಿಪಿನ ಅಂತ ಹೇಳ್ಬೋದು. ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಈಗ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ, ಜೀರಿಗೆ ಕೂಡ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕೆಲ್ಲನೂ. ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ಪೇಸ್ಟು, ಉಪ್ಪು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರೊಟ್ಟಿಗೆ ನಾನು ಈ ಬೌಲಿಂದ ಮೂರು ಬೌಲ್ ಅಕ್ಕಿ ಹಿಟ್ಟನ್ನು ಸೇರಿಸ್ತೀನಿ. ನೀವು ಉಪ್ಪಿಟ್ಟು ಎಷ್ಟು ತೊಗೊಂಡಿರ್ತೀರಲ್ಲ ಅದಕ್ಕೆ ಎಷ್ಟು ಹಿಟ್ಟು ಹಿಡಿತೈತಿ ನೋಡಿ ಅಷ್ಟನ್ನು ಮಾತ್ರ ತೊಗೋಬೇಕು. ನಾನೊಂದು ಮೂರು ಬೌಲ್ ಅಷ್ಟು ಹಿಟ್ಟು ತೊಗೊಂಡೀನಿ, ಬೇಕಾದ್ರೆ ಮತ್ತೆ ಸ್ವಲ್ಪ ತೊಗೋತೀನಿ. ಇಷ್ಟು ಸಾಕಾಗ್ತೈತಿ ಅಂತ ಒಂದು ಅಂದಾಜಿದ ಮೇಲೆ ನಾನು ಮೂರು ಬೌಲ್ ಹಿಟ್ಟು ತೊಗೊಂಡೀನಿ. ಈಗ ಹಿಟ್ಟು ಇದೆಲ್ಲನೂ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕಲಸ್ಬೇಕು. ಈಗ ನೋಡಿರಿ, ಮಿಕ್ಸ್ ಮಾಡಿದ ಮೇಲೆ ಇದು ಉಪ್ಪಿಟ್ಟು ಅಂತನ ಅನ್ಸಂಗಿಲ್ಲ ನಮಗೆ. ಏನೋ ಒಂದು ಹೊಸ ರೆಸಿಪಿನ ಮಾಡಾಕತ್ತಾರಪ್ಪ ಅಂಥೇಳಿ ಅನಿಸ್ತೈತಿ. ಉಪ್ಪಿಟ್ಟು ಎಲ್ಲೂ ನಮಗೆ ಕಾಣಿಸೋದೇ ಇಲ್ಲ. ಇನ್ನು ಕಲಸಿದ ಮೇಲೆ ನೋಡ್ರಿ ನೀವು, ಇನ್ನೂ ಬೇರೆ ಥರನ ಕಾಣಿಸ್ತೈತಿ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕು. ನೀರು ಭಾಳಷ್ಟು ಹಿಡಿಸೋದಿಲ್ಲ. ಉಪ್ಪಿಟ್ಟು ಇರೋದರಿಂದ, ಉಪ್ಪಿಟ್ಟು ಹಸಿ ಪದಾರ್ಥ ಇರೋದ್ರಿಂದ ನೀರು ಸ್ವಲ್ಪ ಕಮ್ಮಿನೇ ಬೇಕಾಗ್ತೈತಿ. ಅದಕ್ಕೆ ಒಮ್ಮೆ ನೀರು ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ರಿ. ಒಂದು ಅರ್ಧ ಕಪ್ ಅಥವಾ ಒಂದು ಕಪ್ ನೀರಲ್ಲೇನ ಇದು ಕಲಸೋದು ಮುಗಿದು ಬಿಡ್ತೈತಿ. ಅದಕ್ಕೆ ನಿಮ್ಗೆ ಹೇಳಾಕತ್ತೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿಕೊಂಡು ಈ ಥರ ಕಲಸ್ರಿ.
ಕಲಸಿದ ಮೇಲೆ ನೋಡಿರಿ ಎಷ್ಟು ಸಖತ್ತಾಗಿ ಬರ್ತೈತಿ ಹಿಟ್ಟು. ಯಾವುದೋ ಒಂದು ಹಿಟ್ಟಲ್ಲಿ ಎಲ್ಲ ಮಸಾಲೆ ಹಾಕಿ ನಾವು ಕಲಸಿವೇನೋಪ್ಪ ಅನ್ನೋ ಅಷ್ಟರ ಮಟ್ಟಿಗೆ ಚೆನ್ನಾಗೇ ಬರ್ತೈತಿ. ಉಪ್ಪಿಟ್ಟು ಹಾಕಿವಿ, ಇದರಲ್ಲಿ ಉಪ್ಪಿಟ್ಟು ಮಿಕ್ಸ್ ಐತೆ ಅನ್ನೋದು ನಮಗೆ ಎಲ್ಲೂ ಕಾಣಿಸಂಗಿಲ್ಲ. ಈಗ ನೀವು ನೋಡ್ತಿರ್ಬೋದು ಆಲ್ಮೋಸ್ಟ್ ಕಲಸೋದು ಮುಗಿತಾ ಬಂತು. ಎಷ್ಟು ಚೆನ್ನಾಗಿ ಕಾಣಿಸಾಕತೈತಿ ಹಿಟ್ಟು. ಪೂರ್ಣ ಹಿಟ್ಟು ಕಲಸಿದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಹಿಟ್ಟನ್ನು ಇನ್ನೊಂದು ಸರ್ತಿ ಮಿದ್ದಬೇಕು. ಹಿಟ್ಟು ಸಾಫ್ಟಾಗಿ ಬರ್ತೈತಿ, ಆಮೇಲೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ನೋಡಿರಿ ಉಪ್ಪಿಟ್ಟು ಹಾಕಿ ಕಲಸಿವಂತನ ಅನ್ಸಂಗಿಲ್ಲ ನೋಡಲಿಕ್ಕೆ. ಹಿಟ್ಟಲ್ಲೇ ಮಸಾಲೆಗಳನ್ನು ಹಾಕಿ ಕಲಸಿವಪ್ಪ ಅನ್ನೋ ಅಷ್ಟರ ಮಟ್ಟಿಗೆ ಎಷ್ಟು ಚೆನ್ನಾಗಿ ಬಂದೈತಿ ಹಿಟ್ಟು. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳನ್ನು ಈ ರೀತಿ ಮಾಡಿಟ್ಕೋಬೇಕು. ಇದನ್ನು ನೀವು ರೊಟ್ಟಿ ಟೈಪ ತಟ್ಟಿ ಬೇಯಿಸ್ಬೋದು, ಇಲ್ಲ ಅಂದ್ರೆ ಈ ಥರ ವಡಿ ಟೈಪ ಕೈಯಲ್ಲೇನ ಮಾಡಿ ಎಣ್ಣೆಯಲ್ಲಿ ಕೂಡ ನೀವು ಕರಿಬೋದು, ಡೀಪ್ ಫ್ರೈ ಮಾಡ್ಬೋದು. ನಾನಿವತ್ತು ಡೀಪ್ ಫ್ರೈ ಮಾಡಾಕತ್ತಿಲ್ಲ, ರೊಟ್ಟಿ ಟೈಪ ತಟ್ಟಿ ಬೇಯಿಸ್ತೀನಿ. ನೀವು ಉಪ್ಪಿಟ್ಟದ್ದು ತಾಲಿಪಟ್ಟಿ ಆದರೂ ಅನ್ಕೋಬೋದು ಅಥವಾ ಉಪ್ಪಿಟ್ಟದ್ದು ರೊಟ್ಟಿ ಆದರೂ ಅನ್ಕೋಬೋದು. ಇಲ್ಲಿ ಒಂದು ನಾನು ಪ್ಲಾಸ್ಟಿಕ್ ತೊಗೊಂಡೀನಿ. ಇದು ಇವು ಟೀ ಶರ್ಟ ಶರ್ಟ ಆಮೇಲೆ ಚೂಡಿ ಟಾಪ ಹಾಕಿ ಕೊಟ್ಟಿರ್ತಾರೆ ನೋಡಿರಿ, ಆ ಥರ ಒಂದು ಪ್ಲಾಸ್ಟಿಕ್ಕ ಸ್ವಲ್ಪ ದಿಪ್ಪಿದ್ರೆ ಸಾಕು. ಈ ಥರ ಒಂದು ಪ್ಲಾಸ್ಟಿಕ್ ತೊಗೊಂಡು ಅದನ್ನು ಚೆನ್ನಾಗಿ ಮೊದಲ ತೊಳಿಬೇಕು. ತೊಳೆದ ಒಂದು ಬಟ್ಟೆಲೆ ಒರೆಸಿ ನಂತರ ಅದರ ಮೇಲೆ ಎಣ್ಣೆಯನ್ನು ಅಪ್ಲೈ ಮಾಡಿ ಈ ಥರ ಉಂಡೆಯನ್ನು ಇಟ್ಟು ತಟ್ಟಬೇಕು. ಸಿಲ್ಕಾನ್ ಸೀಟ್ ಕೂಡ ಸಿಗ್ತೈತಿ. ಕೆಲವೊಬ್ಬರು ಸೀಟನ್ನು ಯೂಸ್ ಮಾಡಿ ಅದ್ರ ಮೇಲೆ ಮಾಡ್ತಾರೆ. ನಾನು ಸೀಟನ್ನು ತೊಗೊಂಡಿಲ್ಲ, ನಾನು ಯಾವಾಗಲೂ ಇದೇ ರೀತಿ ಪ್ಲಾಸ್ಟಿಕ್ ಮೇಲೇನ ತಟ್ತೀನಿ. ನೋಡಿರಿ ಇವಾಗ ಹಂಚು ಕೂಡ ಬಿಸಿ ಆಗೈತಿ, ಹಾಕಿದ್ನಿ. ಒಂದು ಸೈಡ ಬೇಯಿಸಿದ ಮೇಲೆ ಮತ್ತೆ ಅದನ್ನು ತಿರುಗಿಸಿ ಹಾಕಬೇಕು. ಸ್ವಲ್ಪ ಕಾವಲಿಗೆ ಎಣ್ಣೆಯನ್ನು ಚಿಮುಕಿಸಿ ರೊಟ್ಟಿಯನ್ನು ಹಾಕಬೇಕು. ಮತ್ತು ರೊಟ್ಟಿ ತಿರುಗಿಸಿ ಹಾಕಿದ ಮೇಲೆ ಮತ್ತೆ ಒಂದು ಸರ್ತಿ ಎಣ್ಣೆಯನ್ನು ಚಿಮುಕಿಸ್ಬೇಕು. ಅಂದರೆ ಚೆನ್ನಾಗೇ ಬೇಯ್ತೈತಿ, ಸಾಫ್ಟಾಗೇ ಬರ್ತೈತಿ ತಾಲಿಪಟ್ಟಿ. ನೀವು ತಾಲಿಪಟ್ಟಿ ಅಂತಾದ್ರೂ ಕರಿಬೋದು ಅಥವಾ ರೊಟ್ಟಿ ಅಂತಾದ್ರೂ ಮಸಾಲ ರೊಟ್ಟಿ ಅಂತಾದ್ರೂ ಕರಿಬೋದು. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಒಂದು ರೊಟ್ಟಿಯನ್ನು ತಟ್ಟಾಕತ್ತೀನಿ. ಎರಡು ರೊಟ್ಟಿಯನ್ನು ಮಾಡಿಬಿಟ್ಟು ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೇನೆ. ಇದ್ರ ಜೊತೆಗೆ ಏನನ್ನು ಬಾಡಿಸ್ಕೋಬೇಕು, ಯಾವುದನ್ನು ಹಚ್ಕೊಂಡು ತಿನ್ಬೇಕಂತೇಳಿ ತೋರಿಸ್ತೀನಿ. ಮಧ್ಯದಲ್ಲಿ ಒಂದು ಹೋಲ್ ಮಾಡ್ತೇನೆ ನೋಡಿರಿ. ಅಂದ್ರೆ ಹಂಚು ಮೇಲೆ ಹಾಕಿದ ಮೇಲೆ ಎಣ್ಣೆಯನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಅನ್ನೋ ಒಂದು ರೀಸನ್ನಿಗೆ ಈ ಒಂದು ಹೋಲ್ ಮಾಡ್ತೀನಿ. ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತೈತಿ. ಅಂದ್ರೆ ತುಂಬ ರುಚಿಕರವಾಗಿ ಬರ್ತೈತಿ, ಫುಲ್ ಸಾಫ್ಟಾಗೇನ ಬರ್ತೈತಿ. ಉಪ್ಪಿಟ್ಟದ್ದು ತಾಲಿಪಟ್ಟಿ ಅಂತ ಎಲ್ಲೂ ಐಡೆಂಟಿಫೈ ಮಾಡೋಕ್ಕಾಗಂಗಿಲ್ಲ. ಒಂದು ಸರ್ತಿ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಮ ಮನೆ ಮಂದಿಗೆಲ್ಲ ಕೊಡಿರಿ. ಅವರು ಉಪ್ಪಿಟ್ಟದ್ದು ತಾಲಿಪಟ್ಟಿ ಇದು, ಇದ್ರೊಳಗೆ ಉಪ್ಪಿಟ್ಟು ಹಾಕಿ ಅಂತ ಯಾರಾದರೂ ಐಡೆಂಟಿಫೈ ಮಾಡಿ ನಿಮ್ಗೆ ಹೇಳ್ತಾರೆ ನೋಡಿರಿ. ಬೇಕಿದ್ರೆ ಯಾರಿಗೂ ಐಡೆಂಟಿಫೈ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಉಪ್ಪಿಟ್ಟದಂತ ಗೊತ್ತಾಗೋದಿಲ್ಲ. ಅದು ಮಸಾಲ ರೊಟ್ಟಿ ತಾಲಿಪಟ್ಟಿ ಅಂತನ ಅಂದ್ಕೊಳ್ತಾರೆ. ಒಂದು ಸರ್ತಿ ಮಾಡಿ ಕೊಡ್ರಿ. ಫ್ರೆಂಡ್ಸ್, ಈ ತಾಲಿಪಟ್ಟಿ ಜೊತೆಗೆ ಉಪ್ಪಿನಕಾಯಿ ಆದರೂ ಹಚ್ಕೊಂಡು ಟೇಸ್ಟ್ ಮಾಡ್ಬೋದು, ಮೊಸರು ಚಟ್ನಿ ಕೂಡ ಹಚ್ಕೊಂಡು ಟೇಸ್ಟ್ ಮಾಡ್ಬೋದು. ಬೇಕಿದ್ದರೆ ನೀವು ಹಾಗೆ ಕೂಡ ಟೇಸ್ಟ್ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿರ್ತೈತಿ ಇದು. ಇದರೊಳಗೆ ಉಪ್ಪಿಟ್ಟು ಇರೋದ್ರಿಂದ, ಎಲ್ಲ ಮಸಾಲೆ ಪದಾರ್ಥ ಇರೋದ್ರಿಂದ ಫುಲ್ ಸಾಫ್ಟಾಗಿ ರುಚಿಕರವಾಗಿ ಬಂದಿರ್ತೈತಿ. ಹಾಗೆ ಕೂಡ ನಾವು ಟೇಸ್ಟ್ ಮಾಡ್ಬೋದು. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪೂರ್ಣ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.